ತರುತ್ತಲೇ ತಿರುಗಿದ ಶತಕ್ರತು ಬಗೆ ಮುದದಿ.
ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತಹ ಧ್ಯೇಯೋದ್ದೇಶವನ್ನಿಟ್ಟುಕೊಂಡು ಪ್ರಪಂಚದಲ್ಲಿ ವ್ಯವಹರಿಸುತ್ತಿರುವಂತಹ ಮಹೋದಯ ನಾಮಕ ನಾನು ಸಾಂಸಾರಿಕವಾದ ಸುಖಭೋಗವನ್ನು ತ್ಯಜಿಸಿ, ಘೋರವಾದ ಕಾನನವನ್ನು ಆರಿಸಿ, ದೃಷ್ಟಿಯನ್ನು ನಾಸಿಕಾಗ್ರದಲ್ಲಿ ಇರಿಸಿ, ಆತ್ಮವನ್ನು ಪರಮಾತ್ಮನಲ್ಲಿ ಅನುಸಂಧಾನಗೊಳಿಸಿ, ಸಾಧನೆಯನ್ನು ಬಯಸಿ, ದೇವತಾ ಸಾಕ್ಷಾತ್ಕಾರವನ್ನು ಬಯಸಿ, ಎಲೆಮನೆಯೊಂದನ್ನು ರಚಿಸಿ ಈ ಕಾನನದಲ್ಲಿ ವಾಸಿಸ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ನಾವು ಆಚಿ ಅತ್ತಿತ್ತ ಚರಿಸುವಾಗ ಎಲ್ಲ ನೋಡಿದವರು ಹೇಳ್ತಾರೆ, ಏನು ಅವನಿಗೆ ಒಂದು ತುಂಡು ಬಟ್ಟೆಯೂ ಸಿಗುವುದಿಲ್ವೋ ಅಂತ.
ಹ್ಮ್ ಹ್ಮ್
ಯಾರಿಗೆ ಬಟ್ಟೆ ಬೇಕಾದ್ದು? ಯಾರಿಗೆ?
ಯಾರಿಗೆ?
ಮಾನವಂತರಿಗೆ. ನಾವು ಮಾನವಂತರ?
ಹ್ಮ್ ಹ್ಮ್ ಆ
ದೇವರಾಣೆ ಮಾನವಂತರಲ್ಲ, ಮಾನಾತೀತರು. ಮಾನ ಎನ್ನುವ ವ್ಯಾಪ್ತಿಯನ್ನು ಮೀರಿದವರು.
ಆ
ಪಾರಮಾರ್ಥಿಕವಾದುದನ್ನು ಕಾಣುವುದಕ್ಕೆ ಹೊರಟ ನಮಗೆ ಲೌಕಿಕವಾದಂತಹ ಯಾವ ಸುಖಭೋಗದ ವ್ಯಾಮೋಹವೂ ಇಲ್ಲ.
ಹ್ಮ್ ಆ
ಹಾಗಾದ್ರೆ ನಮಗೆ ಬಟ್ಟೆ ಬೇಕಾದ ಯಾಕೆ?
ಯಾಕೆ?
ನಮ್ಮನ್ನು ಕಾಣುವಂತಹ ಪರರಿಗೆ ನಮ್ಮನ್ನು ಕಂಡಾಗ ಯಾವ ವಿಕಾರತೆಗಳು ಬರಬಾರದು ಎನ್ನುವ ಕಾರಣದಿಂದ ನಾವು ಬಟ್ಟೆಯನ್ನು ಧರಿಸ್ತೇವೆ.
ಹ್ಮ್ ಆ
ಹಾಗಂತ ನಮ್ಮನ್ನು ನೋಡಿ ನಗುವವರಿದ್ದಾರೆ, ಅದು ತಪ್ಪಲ್ಲ.
ಹ್ಮ್ ಹ್ಮ್
ಬ್ರಹ್ಮದೇವ ಸೃಜಿಸಿದಂತಹ ಈ ದೇಹದಿಂದ ಒಂದು ಹತ್ತು ಜನರಿಗೆ ನಗು ಸಿಗುತ್ತದೆ ಅಂತಾದರೆ ಅದಕ್ಕಿಂತ ದೊಡ್ಡ ಸಾರ್ಥಕ್ಯ ಈ ಜನ್ಮದಲ್ಲಿ ಬೇರೇನು ಬೇಕು?
ಹ್ಮ್ ಹ್ಮ್ ಹ್ಮ್
ಹಾಗಂತ ಜೀವಯೋಗ್ಯತೆ ಇಲ್ಲ ಅಂತ ಭಾವಿಸಬೇಡಿ.
ಹ್ಮ್
ಪ್ರಪಂಚದಲ್ಲಿ ನಡೆಯಬಹುದಾದ ಉತ್ತಮವಾದ ಯಜನ ಯಾಗಾದಿಗಳಿಗೆ ಪ್ರಧಾನ ಹೋತೃವಾಗಿ ನನ್ನ ಅನಿವಾರ್ಯತೆ ಖಂಡಿತವಾಗಿಯೂ ಉಂಟು.
ಹ್ಮ್ ಆ
ಹಾಗಂತ ವರ್ಣಲೋಕಕ್ಕೆ ಕುಬೇರ ಲೋಕಕ್ಕೆಲ್ಲ ಆಗಾಗ ಹೋಗಿ ಬರ್ತಾ ಇರ್ತೇನೆ.
ಹ್ಮ್ ಹೌದಾ?
ನಿನ್ನೆ ಕೂಡ ಒಂದು ಇತ್ತು, ಒಂದು ಮಾನವಂತರಾದಂತಹ ನಮಗೆ ಒಂದು ಮಾನಿಸುವ ಕಾರ್ಯಕ್ರಮ ಇತ್ತು ವರ್ಣಲೋಕದಲ್ಲಿ.
ಹ್ಮ್ ಆ ಸನ್ಮಾನ.
ಅದನ್ನೆಲ್ಲ ಮುಗಿಸಿ ಬಂದು ಎಲೆಮನೆಯ ಹೊರಗಡೆ ಕೂತಿದ್ದೇನೆ.
ಹ್ಮ್ ಹ್ಮ್ ಕಳಿಲಲು ಭೇದ ವೀರಣ್ಣೆ ತರುತ್ತಲೇ ತಿರುಗಿದ ಶತಕ್ರತು ಬಗೆ ಮುದದಿ.
ಯಾರದ್ದು?
ಕಾಟಿಮಲೆ ಮಾದಪ್ಪನವರಿಗೆ ಪ್ರಣಾಮಗಳು.
ಕಾಟಿಮಲೆ ಮಾದಪ್ಪ.
ಕಠಿಣವಾದ ಮಲೆಯಲ್ಲಿ ತಪಸ್ಸನ್ನಾಚರಿಸುವ ನಿಮಗೆ ನನ್ನ ಪ್ರಣಾಮಗಳು.
ಮಾದಪ್ಪ ಅಂತ ಹೇಳಿದ್ರೆ ಅದು ಒಂದು ವರ್ಗದ ದೇವರು.
ಮಲೆ ಮಾದೇಶ್ವರ.
ನನ್ನನ್ನು ನೋಡುವಾಗ ಮಲೆ ಮಾದೇಶ್ವರನಾಗೆ ಕಾಣ್ತದ?
ಹಾಗಲ್ಲ, ಮಹೋ ಮಹೋದಯರಿಗೆ ನನ್ನ ಪ್ರಣಾಮಗಳು.
ಮಹೋದಯ ಬಾಲ ಕುಮಾರ, ಯಾರು ನೀನು?
ಓ ಓ ಹ.
ನಿನ್ನನ್ನು ನೋಡಿದ ನೆನಪೇ ನನಗಾಗುವುದಿಲ್ಲ.
ಹಾಗೆ ನಾನು ಯಾರಿಗೂ ಸಿಗುವುದಿಲ್ಲ. ನಾನಾಯ್ತು, ನನ್ನ ಕೆಲಸ ಇದು ಮುಗಿಸ್ಕೊಂಡು ಮತ್ತೆ ಯಾರು ಹುಡುಕಿದ್ರು ನಾನು ಸಿಗುದಿಲ್ಲ. ಪುಟಕ ಹೋಗಿ ಹಾಕ್ತೇನೆ.
ನಾನು ಕೂಡ ಹಾಗೆ, ಯಾರಾದ್ರೂ ಕರ್ಕೊಂಡು ಹೋಗುವವರಿದ್ರೆ ಮತ್ತೆ ಕಾಣ್ಲಿಕ್ಕೆ ಸಿಗುದಿಲ್ಲ.
ಹಾ, ಹೌದಾ?
ಮತ್ತೆ ಯಾರು ಕರ್ಕೊಂಡು ಹೋಗದಿದ್ರೆ ಇಲ್ಲಿ ಇರ್ತೇನೆ ಬೆಳಿಗ್ಗೆ ಹೊತ್ತು ಅಷ್ಟೇ.
ಟೌನ್ಸ್ ಮಲಗುದು ಅಡ್ಡಿಲ್ಲ.
ಇರ್ಲಿ, ಇದು ಹೊಸ ಮುಖ.
ಶರೀರ ಹಳೆತ ಏನು ದೇಹದಲ್ಲಿ ನೆರಿಗೆ ಬಿದ್ದಿದ?
ಹಾಗಲ್ವಪ್ಪ, ನಿನ್ನನ್ನು ಇಷ್ಟರವರೆಗೆ ನೋಡಿದ ನೆನಪು ನನಗಾಗುವುದಿಲ್ಲ.
ಸರಿ.
ಎತ್ತ ನಿನ್ನ ಸೈಂಬಿಜಯನ್ನ ಇದೆ.
ಈಗ ಗೋಯಿ ಬೀಜ ಎಲ್ಲಿ ಉಂಟು? ಚಳಿಗೆ ಹೂ ಬಿಡುವುದಷ್ಟೇ. ಅದು ಮೊನ್ನೆ ಮೋಡ ಬಿದ್ದು ಇದ್ದದ್ದೆಲ್ಲ ಕೈ ಇಟ್ಟು ಹೋಯ್ತದೆಲ್ಲ.
ಬೀಜ ಕೊಯ್ಯುವುದು ಅಂತ ಯಾರು ಹೇಳಿದ್ದು?
ಮತ್ತೆ ಎತ್ತಲಿಂದ ಗೋಯಿ ಬೀಜ ಕೊಯ್ದಂದ್ರೆ
ಎತ್ತಣಿನಿಂದ ದೆಸೆಯಿಂದ ವಿಜಯಂಗ ಇದೆ, ಎತ್ತಣಿಂದ ಐತಂದೆ, ನೈ ತಂದಲ್ಲ ಐ ತಂದೆ.
ಹಾ ವಿಜಯ ಉಂಟು ಇದೆ. ಹಾ ಹಾ ನೈತಂದೆ ಸರಿ.
ಕುಮಾರ, ಕಾರ್ಯಾರ್ಥಿಯಾಗಿ ಬಂದೆಯ?
ಓ, ನಿಮ್ಮ ಕಾರ್ಯಕ್ಕಾಗಿಯೇ ಬಂದೆ.
ಯಾರು ನೀನು? ಬಾಲ, ಒಸರು ಬಾಲ, ಒಸರು ಬಾಲ, ಒಸರು ಬಾಲ,
ಉಸುರುವೇನು ಉಸುರುವೇನು ಉಸುರೇನು.
ಉಸುರು.
ಪ್ರಪಂಚದಲ್ಲಿ ಮಹಾಜ್ಞಾನಿಗಳು, ಮಹಾ ತೇಜಸ್ವಿಗಳು, ಮಹಾವಾಗ್ಮಿಗಳು, ತಪಸ್ವಿಗಳಾದಂಥ ವಿಶ್ವಾಮಿತ್ರರ ಪರಮಶಿಷ್ಯ ನಾನು. ಹೌದು ಹೌದು.
ನೀನು ಶಿಷ್ಯನ? ನೀನು ಗುರು ಅಲ್ವಾ?
ಇಲ್ಲ, ಸದ್ಯಕ್ಕೆ ಮೂರು ವರ್ಷಕ್ಕಿಲ್ಲ.
ಮೂರು ಮೂರು ವರ್ಷಕ್ಕೆ ನಿರ್ಮಾಣ ಆಗ್ತದ?
ಹೌದು, ಅವರು ಮಹತ್ಪರವಾದಂಥ ಒಂದು ಯಾಗವನ್ನು ಕೈಗೊಂಡಿದ್ದಾರೆ.
ಹಾ, ಒಳ್ಳೇದು.
ಅಯೋಧ್ಯೆಯ ಅರಸ ಸತ್ಯವ್ರತನು ಶಾಪಗ್ರಸ್ತನಾಗಿ ಚಾಂಡಾಲನಾದ್ದರಿಂದ ನೂರನೇ ಯಾಗವನ್ನು ಮಾಡುವುದಕ್ಕೆ ಗುರುಗಳು ಪ್ರಯತ್ನ ಪಡ್ತಾ ಇದ್ದಾರೆ.
ಹಾ, ಒಳ್ಳೇದು.
ಆ ನೂರನೇ ಮಹತ್ಪರವಾದಂತಹ ಯಾಗಕ್ಕೆ ತಾವು ಸಕ್ರಿಯವಾಗಿ ಶ್ರೋತೃಗಳಾಗಿ ಭಾಗವಹಿಸಿ ಚಂದಗಾಣಿಸಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಹಾ ಹಾ,
ಚಂಡಲ ಯಾಗದ ಹವಿದೇವರುಣ್ಣಲು ಒಬ್ಬರಲ್ಲ, ಯತಿ ಮಂಡಲ ಭೂಸುರ ವೈದ್ಯರು ಖಂಡಿತ ಒಬ್ಬರಲ್ಲ. ಕ್ಷೀರ ಸಮುದ್ರದಿ ಕಾಗೆಯು ಮುಳುಗಲು ಬೆಳ್ಳಗಲ್ಲ. ಮಿಥ್ಯಾಚಾರ ಗಾದಿ ಜಗೇಕೆ ದೊರೆ ಸ್ವರ್ಗಕ್ಕೀರಲು ಸಾಧ್ಯವಿಲ್ಲ.
ಗುರುವರೇಣ್ಯ, ವೈಶಾಖ ಮಾಸದಲ್ಲಿ ನೀರಾಕದೆ ಸಪೂರವಾಗಿರುವ ಬಸಳೆ ದಂಟಿನಂತಿರುವ ನಿಮ್ಮ ಕಾಲುಗಳಲ್ಲಿ ಪುಟ್ಟ ಪುಟ್ಟ ಹೆಜ್ಜೆಯನ್ನು ಹಾಕ್ತಾ ಹೋಗುವಾಗ ನಿಮ್ಮ ಎಲ್ಲಿ ಮಾಂಸಖಂಡಗಳು ಉದುರಿ ಬೀಳುತ್ತದೋ ಎನ್ನುವ ಕಾರಣಕ್ಕಾಗಿ ಹಿಡಿಯಲು ನಾನು ಕಾತರಿಸ್ತಾ ಇದ್ದೆ.
ಏನಪ್ಪಾ? ಹಾ ಹಾ ಹಾ
ಕ್ಷಮೆ ಇರಲಿ ಪ್ರಭು.
ಕುಮಾರ, ಅದರ ಬಗ್ಗೆ ನೀನು ತುಂಬ ನಿರೀಕ್ಷೆ ಇಟ್ಟುಕೊಳ್ಬೇಡ.
ಓ, ನಿರೀಕ್ಷೆ ನಿರಾಶೆಗೆ ಕಾರಣವಾದೀತೆ.
ಅದು ಬೀಳುವುದಿದ್ರೆ ಈಗಲ್ಲ, ಒಂದು ಐದಾರು ವರ್ಷಕ್ಕಿಂತ ಹಿಂದೆಯೇ ಬೀಳಬೇಕಿತ್ತು.
ಹಾ ಹಾ ಹೌದಾ?
ಆಗಲೇ ಬೀಳಲಿಲ್ಲ, ಇನ್ನು ಬೀಳ್ತದೆ ಎನ್ನುವ ನಿರೀಕ್ಷೆಯನ್ನು ಇಟ್ಟುಕೊಳ್ಬೇಡ.
ಹಾ, ಆಗ ಆ ಸ್ಥಿತಿಯಲ್ಲಿದ್ದವರು ನೀವೀಗ ಈಗ ಈ ಸ್ಥಿತಿಯಲ್ಲಿದ್ದೀರಿ ಅಂತ ಹೇಳಿದ್ರೆ ನಿಮಗೆ ಮೃತ್ಯುಂಜಯ ಪ್ರಶಸ್ತಿ ಘೋಷಣೆ ಮಾಡಬೇಕು.
ನೋಡುವ ಯಾವುದು ಸಿಗುತ್ತದೆ ನೋಡುವ.
ಹಾ, ಏನು
ಅದಲ್ಲ ನಾನು ಆಲೋಚಿಸುವುದು ಯಾವುದನ್ನು.
ಏನು ಪ್ರಭು?
ಯಾವನೇ ಒಬ್ಬ ವ್ಯಕ್ತಿಯೂ ಕೂಡ ಉನ್ನತವಾದಂತಹ ಪಥವನ್ನು ಸೇರಬೇಕು ಅಂತಾದರೆ ಹಿಂದೆ ಒಬ್ಬ ಗುರು ಬೇಕು, ಮುಂದೆ ಒಂದು ಗುರಿ ಬೇಕು.
ಹಾ ಹ್ಞೂ ಹಾ ಸರಿ, ಗುರಿ ಬೇಕೇ ಬೇಕು.
ನಿನಗೆ ತುಂಬ ದೊಡ್ಡದು ಬೇಡ,
ಹಾ ಹೌದು, ಕೆಲವರಿಗೆ ಐದು ಕಾಲು, ಕೆಲವರಿಗೆ ಆರು ಕಾಲು. ಅಲ್ಲ ಹೇಳಿದ್ದು.
ನನ್ನ ವಿಷಯ ತೆಗೆದ್ರೆ ಜಾಗ್ರತೆ.
ಹಾ
ಈಗ ನಿನ್ನ ಗುರು ವಿಶ್ವಾಮಿತ್ರ, ಅವನ ಗುರು ಯಾರು?
ಹಾ ಹೌದು. ಗೊತ್ತಿಲ್ಲ
ಅವನ ಅಪ್ಪ ಯಾರು?
ಗೊತ್ತಿಲ್ಲ.
ಅವನ ಜಾತಿ ಯಾವುದು?
ಅದು ಬ್ರಾಹ್ಮಣ ಅಂತ ಮಾತ್ರ ಹೇಳುವುದನ್ನು ಕೇಳಿದ್ದೇನೆ ನಾನು.
ಗೊತ್ತಿಲ್ಲ ಎನ್ನುವುದಲ್ಲ, ಅವ ಯಾರು, ಅವನ ಗುರು ಯಾರು, ಅದನ್ನು ಅರ್ಥ ಮಾಡಿಕೊಳ್ಬೇಕು.
ಮತ್ತೆ ಪೂಜ್ಯರೇ, ನಮಗೆ ಅಧಿಕ ಪ್ರಸಂಗ ಯಾಕೆ ಹೇಳಿ?
ಏನು ಅಧಿಕ ಪ್ರಸಂಗ ಅಂತ ಯಾರು ಹೇಳಿದ್ದು?
ಎಲ್ಲೋ ಇದ್ದಂತ ನನ್ನನ್ನು ಕರೆತಂದು ನನಗೆ ಆಶ್ರಯ ಕೊಟ್ಟಿದ್ದಾರೆ, ಉಡುವುದಕ್ಕೆ ಬಟ್ಟೆ ಕೊಟ್ಟಿದ್ದಾರೆ, ಜ್ಞಾನಾರ್ಜನೆಗೆ ವಿದ್ಯೆಯನ್ನು ಕಲಿಸ್ತಾ ಇದ್ದಾರೆ, ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ.
ಹಾ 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 ಹಾ
ಮತ್ತೆ ಅವರ ಬುಡಕ್ಕೆ ಕೈ ಹಾಕುವ ಅಧಿಕ ಪ್ರಸಂಗ ನಮಗೆ ಯಾಕೆ?
ನಾವು ಮಾಡುವ ತಪ್ಪೇ ಅದು. ಸನಾತನ ಪ್ರಪಂಚದಲ್ಲಿದ್ದವರು ನಾನು, ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಹೊಟ್ಟೆ, ಅಲ್ಲಿಗೆ ಮುಗಿಯಿತು.
ಯಾವುದು? ಹಾ,
ದೊಡ್ಡವರ ನೈತಿಕತೆಯನ್ನು ಪ್ರಶ್ನಿಸದೆ ಉಳಿಯುವುದೇ ನಾವು ಮಾಡುವ ಅಕ್ಷಮ್ಯ ಅಪರಾಧ.
ನಮ್ಮ ನೈತಿಕತೆಯೇ ಸರಿಯಿಲ್ಲದ ಮೇಲೆ ಇನ್ನೊಬ್ಬರ ನೈತಿಕತೆಗೆ ಕೈ ಹಾಕುವ ಅಗತ್ಯವಾದರೂ ಏನುಂಟು?
ನಮ್ಮದು ಅಂತ ನನ್ನನ್ನು ಸೇರಿಸಬೇಡ. ನನ್ನ ನೈತಿಕತೆ ಸರಿ ಉಂಟು, ನಿನ್ನದು ಮಾತ್ರ ಸರಿ ಇಲ್ಲದ್ದು.
ಭಯಂಕರ ಮಾರ್ರೆ ನೀವು.
ಪ್ರಶ್ನೆ ಮಾಡಬೇಕು. ಪ್ರಶ್ನಾತೀತವಾದಂತಹ ಯಾವುದನ್ನಾದರೂ ಪ್ರಶ್ನೆ ಮಾಡುವ ಅಧಿಕಾರ ಪ್ರತಿಯೊಬ್ಬ ಜೀವಾತ್ಮನಿಗೂ ಉಂಟು.
ಎಲ್ಲಿ ಸರಿ ಮಾರ್ರೆ ನೀವು?
ಸರಿ ಅಂತದ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇಲ್ಲ ನಿನಗಷ್ಟೇ.
ಒಂದು ವಿಷಯ ತಗೊಂಡು ಇಷ್ಟು ಹೇಳುದು ಮಾರ್ರೆ.
ನಿನ್ನ ಗುರು ಎಂತದು? ಎಂತದು ಬ್ರಾಹ್ಮಣ.
ನೀವು ಚೊರಿ ಅಂಡಿ ಮಾರ್ರೆ.
ಸರಿ ಅಂದಿ ನೀನು, ನಿನ್ನ ಗುರು ಬ್ರಾಹ್ಮಣ.
ಹೌದು, ಹಾ, ನಮ್ಮ ಮಠದಲ್ಲಿರುವ ಶಿಷ್ಯರೆಲ್ಲ ಒಪ್ಪಿಕೊಂಡಿದ್ದಾರೆ.
ಯಾರು ಹೇಳಿದ್ದು? ಅಲ್ಲ, ಶಿಷ್ಯರೆಲ್ಲ ಹೇಳಿ ನನಗೊತ್ತುಂಟು.
ಹಾಗೆ ಹಾ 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 ಮತ್ತೆ ಗಾಂಧಿಯ ಮಗನ?
ಅವ ಕ್ಷಾತ್ರೇಯ, ಮತ್ತೆ ಅವ ಬ್ರಾಹ್ಮಣ ಅಲ್ಲ, ಅವ ಗಾದಿಯ ಮಗ ಅಲ್ವ? ಗಾದಿಯ ಮಗ ವಿಶ್ವರಥ ನಾಮಕನಾದಂತಹ ಕುಶಿಕ ವಸಿಷ್ಠರ ಜೊತೆಯಲ್ಲಿ ವಾಗ್ವಾದವನ್ನು ಮಾಡಿ ದಿಗ್ಬಲಂ ಕ್ಷಾತ್ರೇಯ ಬಲಂ ಬ್ರಹ್ಮತೇಜೋ ಬಲಂ ಬಲಂ
ಹಾ ಹಾ ಹ್ಮ್ ಬಲಂ ಬಲಂ ಸುಣ್ಣಂ ಬಲಂ
ಎನ್ನುವ ಹಾಗೆ ಬಗೆದು ಕ್ಷಾತ್ರವನ್ನು ಬಿಟ್ಟ.
ಹಾ ಸರಿ, ಗೊತ್ತಿಲ್ಲ.
ಬ್ರಾಹ್ಮಣ್ಯ ಸಿಕ್ಕಿದ? ಸಿಗ್ಲಿಲ್ಲ.
ಹೌದಾ?
ಹಾಗೆಲ್ಲ ಸಿಗುವಂಥದ್ದು ಏನು? ಬ್ರಾಹ್ಮಣ್ಯಕ್ಕೆ ಯೋಗ್ಯತೆ ಇಲ್ವ ಹಾಗಾದ್ರೆ?
ಓ
ಯಾರು ಬೇಕಾದರೂ ಹೇಗೆ ಬೇಕಾದರೂ ಪಡ್ಕೊಳ್ಬಹುದಾದಂತಹ ಒಂದು ಸೊತ್ತು ಅಂತ ತಿಳ್ಕೊಂಡಿದ್ಯಾ ಬ್ರಾಹ್ಮಣ್ಯ?
ಯಬ್ಬಾ.
ಬ್ರಹ್ಮನ ಮುಖದಿಂದ ಹೊರಟದ್ದು ಬ್ರಾಹ್ಮಣ್ಯ, ಗೊತ್ತಾಯ್ತಾ?
ಹಾ ಆಯ್ತು.
ಕಾಗೆಯೊಂದು ಕ್ಷೀರ ಸಮುದ್ರದಲ್ಲಿ ಮುಳುಗಿದ್ರೆ ಅದು ಬೆಳ್ಳಗಾಗ್ತದ?
ಹ್ಮ್ ಅದು ಲೋಕದ ಗಾದೆಯೇ ಮಾತು ಹಾಗೆಲ್ವೇ?
ಹೇಗೆ
ಕಂಡುಗದ ಹಾಲಲ್ಲಿ ಇದ್ದಲಿ ಇದ್ದೊಡೆ ಅದು ಬಿಳುಪಾಗ ಬಲ್ಲದೆ.
ಬಲ್ಲದೆ?
ಹಾ ಹಾ
ಬೆಕ್ಕಿನ ಮರಿಯೊಂದನ್ನು ಹುಲಿಯ ಸಂಸ್ಕಾರವನ್ನು ಕಲಿಸಿ ಮಾಂಸ ತಿನ್ನು ಅಂತ ಹೇಳಿದ್ರೆ ಆ ಬೆಕ್ಕು ಹಾಲನ್ನು ಬಿಟ್ಟು ಮಾಂಸವನ್ನು ತಿಂತದ?
ಹಾ ಹಾ ಇಲ್ಲ, ಅದು ಮರ ಆಗ್ತದೆ, ಇದು ಮರ ಆಗ್ತದೆ, ಬಿಟ್ಟರೆ ಬೇರೆ ಯಾವುದಿಲ್ಲ.
ಆ ಹಾಗೆಯೇ ನಿನ್ನ ಗುರು ಅವ ಕ್ಷಾತ್ರೇಯ, ಅವ ಬ್ರಾಹ್ಮಣನಾಗುವುದಕ್ಕೆ ಸಾಧ್ಯ ಇಲ್ಲ.
ಹಾ ಹಾ ಹಾ
ಇನ್ನೊಂದು, ಕ್ಷಾತ್ರೇಯ ಯಾಜಕೋ ಯಸ್ಯ ಚಂಡಾಲಸ್ಯ ವಿಶೇಷ.
ಹಾ ಅಂದ್ರೆ ಇಲ್ಲ.
ಏನಾದ್ರ ಅರ್ಥ? ಕ್ಷಾತ್ರೇಯ ಯಾಜಕನಾಗಿರುವಂತಹ ಯಾಗದಲ್ಲಿ ಚಂಡಾಲ ಯಜಮಾನನಾಗಿರುವುದೇ ವಿಶೇಷ.
ಹಾ ಹೌದಾ?
ಹಾಗಾದ್ರೆ ಷಟ್ಕರ್ಮಗಳನ್ನು ಆಚರಿಸುವಂತಹ ಯೋಗ್ಯತೆ ಉಳ್ಳದ್ದು ಬ್ರಾಹ್ಮಣನಾದವನಿಗೆ ಮಾತ್ರ.
ಹಾ ಯಾವುದೆಲ್ಲ
ಷಟ್ಕರ್ಮ ಯಾವುದು ಅಂತ ಇಲ್ಲಿ ಅಗತ್ಯ ಉಂಟಾ? ನಿನಗೆ ಬೇಡದ್ದು ಮಾತ್ರ ತಲೆಗೆ ಹೋಗುದು, ಬೇಗದ್ದು ಒಂದು ತಲೆಗೆ ಹೋಗುದು.
ಅಲ್ಲ ಸ್ವಾಮಿ, ಕೆಲವು ಸಲ ವೇಗವಾಗಿ ಮಾತಾಡೋದು, ಕೆಲ ವಿಷಯಗಳು ನೆನಪಿಗೆ ಬಾರುವುದಿಲ್ಲ.
ನನಗೆ ನೆನಪಿಗೆ ಬರದೆ ಉಳಿದದ್ದಲ್ಲ.
ಅದು ಲೋಕದಲ್ಲಿ ಒಂದು ಮಾತಿಲ್ವೇ?
ಹೇಗೆ?
ಕೆಲವರಿಗೆ ಗೊತ್ತಿಲ್ಲ ಅನ್ನೋದು ಗೊತ್ತುಂಟು, ಕೆಲವರಿಗೆ ಗೊತ್ತುಂಟು ಅನ್ನೋದು ಗೊತ್ತೇ ಇಲ್ಲ.
ಹಾ ಹಾ
ಈ ಗೊತ್ತಿದ್ದನ್ನು ಗೊತ್ತಿಲ್ಲ ಅಂತ ಹೇಳಿದ್ರೆ, ಗೊತ್ತಿಲ್ಲದನ್ನು ಗೊತ್ತುಂಟು ಅಂತ ಹೇಳಿದ್ರೆ ಗೊತ್ತಿದ್ದದ್ದು ಗೊತ್ತಾಗುವುದಿಲ್ಲ, ಗೊತ್ತಾಯ್ತು ಅಂತ ಹೇಳುವವರು ತುಂಬಾ ಬಂದಿದ್ದಾರೆ.
ಅಯ್ಯೋ, ಹೇಳುವುದಕ್ಕೆ ತೊಂದರೆ ಇರುವ ತೊಂದರೆಯಾದರೆ ಹೇಳುವುದಕ್ಕೆ ತೊಂದರೆ, ಹೇಳುವುದಕ್ಕೆ ತೊಂದರೆ ಇರದ ತೊಂದರೆಯಾದರೆ ಹೇಳುವುದಕ್ಕೇನು ತೊಂದರೆ?
ಕೆಲವರ ಮಂಡೆಗೆ ಚಂದು ಚಂದು ಕಪ್ಪೇನೆ ಕವಚ ಹಾಕಬೇಕು.
ಅದು ನಿನ್ನ ತಲೆಗೆ.
ಹಾ
ಯಜನ ಯಾಜನ, ಅಧ್ಯಯನ ಅಧ್ಯಾಪನ, ದಾನ ಪ್ರತಿಗ್ರಹಣ, ಇದು ಷಟ್ಕರ್ಮಗಳು.
ಹಾ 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 ಸರಿ,
ಇದನ್ನು ಆಚರಿಸುವಂತಹ ಯೋಗ್ಯತೆ ಉಳ್ಳದ್ದು ಬ್ರಾಹ್ಮಣನಿಗೆ ಮಾತ್ರ.
ಆಯಿತು.
ಇದರಲ್ಲಿ ಬ್ರಾಹ್ಮಣ ಯಾರು?
ಬ್ರಾಹ್ಮಣ ನಮ್ಮ ಗುರುಗಳು.
ಹೇಗೆ ಬ್ರಾಹ್ಮಣ?
ಮತ್ತೆ
ಕ್ಷಾತ್ರಿಯನಾದವ, ಹುಟ್ಟು ಕ್ಷಾತ್ರಿಯನಾದವ ಬ್ರಾಹ್ಮಣ ಆಗ್ಲಿಕ್ಕುಂಟ ಮಧ್ಯದಲ್ಲಿ?
ಆದ್ರೂ ಬ್ರಹ್ಮ ಪದವಿಯನ್ನು ಪಡಿತಾ ಇದ್ದಾರಲ್ಲ.
ಬ್ರಹ್ಮ ಪದವಿ ಅಂತ ಹೇಳಿದ್ರೆ ಏನು? ಎಲ್ಲರಿಗೆ ಬೇಕಾದವರಿಗೆಲ್ಲ ಕೇಳಿಕೊಂಡು ಹೋದಾಗ ಸಿಗ್ಲಿಕ್ಕೆ ಬ್ರಹ್ಮ ಪದವಿಯ?
ಅಡ್ಡಿಲ್ಲ, ಮುಂದುವರಿಸಿ.
ಬಿಡು.
ಹಾ
ತ್ರಿಕರ್ಮಗಳನ್ನು ಆಚರಿಸುವಂತಹ ಯೋಗ್ಯತೆ ಉಳ್ಳದ್ದು ಕ್ಷಾತ್ರಿಯನಾದವನಿಗೆ.
ಸರಿ.
ಇದರಲ್ಲಿ ಕ್ಷಾತ್ರಿಯ ಯಾರು?
ಅಯೋಧ್ಯೆಯ ಅರಸ ಸತ್ಯವ್ರತ.
ಯಾರು ಹೇಳಿದ್ದು ಕ್ಷಾತ್ರಿಯ ಅಂತ?
ಹೌದು.
ವಾಸಿಷ್ಠರ ಶಾಪದಿಂದ ಚಂಡಾಲ ಪಂಚಮನಾಗಿದ್ದಾನೆ ಅವ.
ಆದ್ರೂ ಶಾಪಗ್ರಸ್ತರು ಹುಟ್ಟುವಾಗ ಕ್ಷತ್ರಿಯ ವಂಶದಲ್ಲೇ ಹುಟ್ಟಿದಲ್ವಾ?
ಅವ ಹುಟ್ಟುವಾಗ ಕ್ಷಾತ್ರಿಯನಾಗಿರ್ಬಹುದಾ? ಹಾಗಾದ್ರೆ ವಾಸಿಷ್ಠರ ಶಾಪಕ್ಕೆ ಬೆಲೆ ಇಲ್ವೋ?
ಅದು ಗೊತ್ತಿಲ್ಲ ನನಗೆ.
ಎಂತದು ಗೊತ್ತಿಲ್ಲ ನಿನಗೆ? ಯಾವುದು ಗೊತ್ತಿಲ್ಲ ನಿನಗೆ? ಗೊತ್ತಿಲ್ಲ ಎನ್ನುವ ಕಾರಣಕ್ಕೆ ವಾಸಿಷ್ಠರ ಶಾಪಕ್ಕೆ ಬೆಲೆ ಇಲ್ವಾ? ಒಬ್ಬ ಚಂಡಾಲ ಮಾಡಿಸುವ ಯಾಗ, ಒಬ್ಬ ಬ್ರಾಹ್ಮಣನಲ್ಲದವ ಮಾಡಿಸುವ ಯಾಗ, ಏನು ಅಂತ ತಿಳ್ಕೊಂಡಿದ್ಯಾ?
ಹಾ ಏನು?
ನಾಯಿಯ ಮಾಂಸವನ್ನು ತಿಂದವರು, ಗೋಮಾಂಸವನ್ನು ಸಂಸ್ಕರಿಸದೆ ತಿಂದವರು, ಇಂಥವರೆಲ್ಲ ಯಜನ ಯಾಗಾದಿಗಳನ್ನು ಮಾಡುವುದಕ್ಕೆ ಅದಕ್ಕೆ ಪ್ರಧಾನ ಹೋತೃವಾಗಿ ಮಹೋದಯ ಬರಬೇಕು.
ಹಾ ಹಾ ಹೌದು.
ಮಹೋದಯನ ಯೋಗ್ಯತೆ ಏನುಂಟು ಅಂತ ಗೊತ್ತುಂಟ?
ಹಾ
ನನ್ನಲ್ಲಿ ಯಾಗವನ್ನು ಮಾಡಿಸಬೇಕು ಅಂತಾದ್ರೆ, ನನ್ನಲ್ಲಿ ಯಾಗವನ್ನು ಮಾಡಿಸಬೇಕು ಎನ್ನುವ ಹಾಗೆ ಯಾರು ಸಂಕಲ್ಪವನ್ನು ಹೊಂದಿದ್ದಾನೋ ಆ ಸಂಕಲ್ಪವನ್ನು ಹೊಂದಿದವನ ಕುಲ ಯಾವುದು?
ಹಾ ಹಾ ಹಾ
ಬಳಗ ಯೋಗಿ ನೀನು, ಬಳಗ ಯೋಗಿ ನೀನು ಗುರುವನ ಅಳಕದೇವಯ್ಯನು ಬಲಬಾಡನು ಬಲ ನನ್ನ ಜಗದೊಳಗಿನ ಬರ ಸಹದೊಳಗಿನ ಬಳಗ ಯೋಗಿ ನೀನು.
ಯಾಗವನ್ನು ಮಾಡುವವರ ಕುಲವನ್ನು ತಾವು ಪ್ರಶ್ನಿಸ್ತಾ ಇದ್ದೀರಿ.
ನನ್ನಂಥವನನ್ನು ಯಾಗಕ್ಕೆ ಕರಿಬೇಕು ಅಂತಾದ್ರೆ ಯಾಗವನ್ನು ಮಾಡಿಸುವವನಿಗೊಂದು ಕುಲ ಬೇಕು.
ಏನ್ ಬೇಕಾದ್ರೂ ಮಾತಾಡಿ, ಗುರುಗಳ ಬಗ್ಗೆ ಮಾತಾಡಿದ್ರೆ ನನಗೆ ಸಿಟ್ಟು ತಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಯಾವನೇ ಒಬ್ಬ ವ್ಯಕ್ತಿಗೂ ಕುಲೋನ್ನತಿ, ಪದೋನ್ನತಿ, ವಿದ್ಯೋನ್ನತಿ ಇದೆಲ್ಲ ಬೇಕಾ?
ಕುಲ ಕುಲವೆಂದು ಹೊಡೆದಾಡದಿರಿ.
ಯಾಕೆ?
ಕುಲ ಯಾವುದೋ ಸತ್ಯವೂ ಸತ್ಯವುಳ್ಳ ಜನರಿಗೆ ಹೆಸರನ್ನು ಪುಟ್ಟಲು ಅದೇ ತಂದು ವಿಸಜನಾಭನಿಗೆ ಅರ್ಪಿಸಲಿಲ್ಲವೇ?
ಆಹಾ ಹಾ ಹಾ
ತಮ್ಮ ಕುಲದ ನೆಲೆಯೇನಾದ್ರೂ ಬಲ್ಲಿರ?
ನನ್ನ ಕುಲ ಏನು ಎನ್ನುವುದು ಪ್ರಪಂಚಿಕರು ಒಪ್ಪಿಕೊಂಡಿದ್ದಾರೆ. ಈಗ ಪ್ರಶ್ನಾತೀತವಾಗಿರುವುದು ನಿನ್ನ ಗುರುವಿನ ಕುಲ ಮಾತ್ರ.
ಗುರುಗಳ ಬಗ್ಗೆ ಮಾತಾಡಿದರೆ ಬಹಳ ಜಾಗ್ರತೆ.
ಎಂತದ ನಿನ್ನ ಗುರು?
ಗುರುಗಳು ಮನಸ್ಸು ಮಾಡಿದರೆ ಒಬ್ಬ ವ್ಯಕ್ತಿಯನ್ನು ಎತ್ತರಕ್ಕೆ ಎಷ್ಟು ಎತ್ತರಕ್ಕೆ ಏರಿಸಬಲ್ಲರು.
ಆ
ಅದೇ ಗುರುಗಳಿಗೆ ಮನಸ್ಸಿಗೆ ನೋವಾದರೆ ಕ್ಷಣ ಮಾತ್ರದಲ್ಲಿ ಎತ್ತರಕ್ಕೆ ಏರಿದ ವ್ಯಕ್ತಿಯನ್ನು ಕ್ಷಣ ಮಾತ್ರ ಶಾಪದಿಂದ ಪ್ರಪಾತಕ್ಕೆ ತಳ್ಳಬಲ್ಲ ಸಾಮರ್ಥ್ಯ ಅವರಲ್ಲಿಂಟು.
ಆ ನನಗೆ ನನಗೆ ಅರ್ಥ ಆಗ್ತದೆ, ನಿನ್ನ ಗುರುವಿಗೆ ಪ್ರಪಂಚವನ್ನು ಉದ್ಧಾರ ಮಾಡುವ ಸಾಮರ್ಥ್ಯ ಉಂಟು ಅಂತ ಹೇಳುವುದಲ್ವಾ?
ಗುರುವಿನ ಬಗ್ಗೆ ಮಾತಾಡಬೇಡಿ. ಹ ಹೌದು.
ಇಷ್ಟು ವರ್ಷದಲ್ಲಿ ನಿನ್ನನ್ನು ಉದ್ದ ಮಾಡಲಿಕ್ಕೆ ಆಗ್ಲಿಲ್ಲ, ಅವ ಉದ್ಧಾರ ಮಾಡ್ತಾನೆ. ಎಂತ ನಿನಗೆ? ನಿನಗೆ ಅದು ಹೊಡೆದ್ರೂ ಗೊತ್ತಾಗ್ಲಿಕ್ಕಿಲ್ಲ ಪಾಪಿ. ಕರಟಿ ಕಮರಿ ಹೋದಿ.
ಗುರುಗಳ ಬಗ್ಗೆ ಮಾತಾಡಬೇಡಿ.
ಎಂತದ ಗುರುಗಳು?
ನನ್ನ ವೈಯಕ್ತಿಕ ವಿಷಯಕ್ಕೆ ನೀವು ಕೈ ಹಾಕಿ ಮಾತಾಡ್ತಾ ಇದ್ದೀರಿ.
ನಿನ್ನ ವೈಯಕ್ತಿಕವೂ ಮಾತಾಡ್ತೇನೆ, ನಿನ್ನ ಗುರುವಿನ ವೈಯಕ್ತಿಕವೂ ಮಾತಾಡ್ತೇನೆ.
ಹಾ
ಪ್ರಾಣಿಯಾದರೂ ತನ್ನ ಪ್ರಾಣಿಯ ಮಾಂಸವನ್ನು, ತನ್ನ ಮರಿಯ ಮಾಂಸವನ್ನು ಯಾವ ಕಾಲಕ್ಕೂ ತಿನ್ನುವುದಿಲ್ಲ.
ಹಾ
ಕುಲಕ್ಕೆ ಬೆಳಕಾಗಬೇಕಾದಂತಹ ತನ್ನ ಮಕ್ಕಳನ್ನು ತನ್ನ ಸ್ವಾರ್ಥಕ್ಕೆ ಬಲಿ ಕೊಟ್ಟ ಬಂಡ, ಜಾತಿ ಇಲ್ಲದೆ ಇರುವಂತಹ ಒಬ್ಬ ಹೀನ, ಅವ ಎಂತದ ದೊಡ್ಡದು?
ಗುರುಗಳ ಬಗ್ಗೆ ಮತ್ತೆ ಮಾತಾಡಬೇಡಿ.
ಏನು ಕೊಡ ಕೊಡು ಶಾಪ.
ನಾನು ಶಾಪವನ್ನು ಕೊಟ್ಟೇನು? ಕೊಡುವುದಿಲ್ಲ.
ಯಾಕೆ?
ಇಷ್ಟು ವರ್ಷ ಈ ಕ್ಷೇತ್ರದಲ್ಲಿ ಸರಸ್ವತಿಯನ್ನು ಆರಾಧನೆ ಮಾಡಿಕೊಂಡು ಬಂದಿರುವಂತಹ ಪವಿತ್ರವಾದ ನಾಲಿಗೆ ನಿಮಗೆ ಶಾಪವನ್ನು ಕೊಟ್ಟು ಅದರ ಶಕ್ತಿಯನ್ನು ಕಳೆದುಕೊಳ್ಳಿಕ್ಕೆ ನಾನು ತಯಾರಿಲ್ಲ.
ಹ? ಇದೆಂತದ್ದು ಬಿಸಿ ನೀರ?
ನೀವು ಎರಡು ಒಟ್ಟಿಗೆ ಬೆರಕೆ ಮಾಡಿ ಇಟ್ಕೊಂಡು ಬಂದಿದ್ದೀನಿ
ಬೆರಕೆ ಮಾಡಿದ್ದು ನಿನ್ನ ಕೈ ಚೀಲದಲ್ಲಿರುವುದು ಪಾಪಿ. ಇದ್ದವರಿಗೆಲ್ಲ ಹೇಳಬೇಡ ನೀನು. ಶುದ್ಧೋದಕ ಇದು, ಶಾಪವನ್ನು ಕೊಡುವುದಕ್ಕೆ ಇರುವಂಥದ್ದು.
ಕೊಡಿ.
ಶಾಪವನ್ನು ಕೊಡ್ತಿದ್ದೆ, ಆದ್ರೆ ನನ್ನ ಶಾಪವನ್ನು ಪಡೆಯುವ ಅರ್ಹತೆಯೂ ನಿನಗಿಲ್ಲ.
ಯಾಕೆ ನನ್ನಲ್ಲಿ ಆ ಯೋಗ್ಯತೆ ಇಲ್ವೇ?
ನಿನ್ನಲ್ಲಿ ಯೋಗ್ಯತೆ, ಅಯ್ಯೋ ದೇವ್ರೆ, ಅವ ಒಬ್ಬ ಗುರು ದೊಡ್ಡವ ಅಂತ ಹೇಳಲಿಕ್ಕೆ, ಇವ ಅದನ್ನು ಬಂದು ಇಲ್ಲಿ ನಮ್ಮಲ್ಲಿ ಒದರ್ಲಿಕ್ಕೆ, ಒಂಟೆಗಳ ಮದುವೆಗೆ ಶ್ವಾನಗಳೇ ನೆಂಟರು ಕುಂಟಗಾರ್ದವನ ಗಾಯನ ಅಂತ ಹೇಳಿದಾಗೆ.
ಹಾ ಹಾ ಆಹೋ ರೂಪಂ ಆಹೋ ರಾಗಂ ಅಂತ ಹೇಳಿದ್ದಾರೆ.
ಆಹಾ,
ಹಾ ಏನು ನಾನು ಗಿಡ್ಡ ಇದ್ದೇನೆ ಅಂತೇಳಿ ನನ್ನ ಗಿಡ್ಡತ್ವದ ಬಗ್ಗೆ ತಾತ್ಸಾರದಿಂದ ಮಾತಾಡ್ತಿದ್ದೀರಾ.
ತಾತ್ಸಾರವೇ ಮತ್ತೆಂತದು?
ಒಂದು ನೆನಪಿಟ್ಟುಕೊಳ್ಳಿ ನೀವು, ಗಿಡ್ಡ ಆದ್ರೆ ಏನಾಯ್ತು?
ಯಾವುದು? ಆ ಏನು
ಕೇಳಿದ ಪ್ರಾಚ್ಯ ಏನು ಹೇಳಿದ್ದಾರೆ? ಎಳೆಗರುಂ ಎತ್ತಾಗದೆ, ಎಳೆಗರುಂ ಎತ್ತಾಗದೆ, ಮಿಡಿ ಪಣ್ಣಾಗದೆ, ಪೆನ್ನಲ್ಲ ಪಣ್ಣಾಗದೆ ನೆನಪಿಟ್ಟುಕೊಳ್ಳಿ.
ಎತ್ತಾಗದೆ, ಪೆನ್ನಾಗದೆ, ಪನ್ನಾಗದೆ.
ಹಾ ಹಾ ಹೇಳಿದ್ದಾರೆ.
ಓಹೋ, ನೀನು ನನ್ನಲ್ಲಿ ಸಾಹಿತ್ಯ ಮಾತಾಡುವುದಾ?
ಹಾ
ನ್ಯಗ್ರೋಧ ಬೀಜ ಸಿಡಿದು ಪೆರ್ಮರನಾಗದೆ.
ಇದು ಬೆರ್ಮರಲ್ಲ, ಇದು ದೊಡ್ಡ ಹೆಬ್ಬಾವು ಇದು.